ನಮ್ಮ ಮನೆ ಹತ್ರ ಒಂದು ನವಿಲು ನೋಡಿ ಎಷ್ಟು ಚಂದ ಮಾಡಿ ಡ್ಯಾನ್ಸ್ ಮಾಡ್ತಾ ಇದೆ. ಖುಷಿ ಆಗ್ತದಲ್ಲ ನೋಡಲಿಕ್ಕೆ. ಈಗ ಅವುಗಳಿಗೆ ಮನುಷ್ಯರನ್ನು ನೋಡಿ ಅಭ್ಯಾಸವಾಗಿದೆ, ನೋಡುವುದಿಲ್ಲ ನಮ್ಮನ್ನು ಕಾಣುವಾಗ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ಮಾರ್ಕೆಟಿಂದ ಮಾಂಜಿ ಮೀನನ್ನು ತಂದಿದ್ದಾರೆ. ಅದನ್ನೀಗ ಕಟ್ ಮಾಡಿ ಸಾರು ಮಾಡಲಿಕ್ಕೆ ರೆಡಿ ಮಾಡೋಣ. ಇದನ್ನು ಕಟ್ ಮಾಡಿ ಆಯಿತು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಇಡೋಣ. ಬೇಕಾದರೆ ಸ್ವಲ್ಪ ಅರಶಿನವನ್ನು ಕೂಡ ಸೇರಿಸಬಹುದು. ನೆಕ್ಸ್ಟ್ ಮಸಾಲೆ ರೆಡಿ ಮಾಡೋಣ. ನಾನು ಇಪ್ಪತ್ತರಷ್ಟು ಕುಮಟೆ ಮೆಣಸು, ಹತ್ತರಷ್ಟು ಚಿಕ್ಕ ಊರ ಮೆಣಸನ್ನು ತಗೊಂಡಿದ್ದೇನೆ. ಸ್ವಲ್ಪ ಕರಿಮೆಣಸು, ಆರು ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಫ್ರೈ ಮಾಡಲಿಕ್ಕೆ. ನಂತರ ಒಂದು ತೆಂಗಿನಕಾಯಿಯ ತುರಿಯನ್ನು ತುರಿದಿಟ್ಟಿದ್ದೇನೆ. ಅರ್ಧ ಚಮಚದಷ್ಟು ಮೆಂತ್ಯವನ್ನು ಫ್ರೈ ಮಾಡೋಣ. ಇದನ್ನು ಸಿಮ್ಮಲ್ಲಿಟ್ಟು ಫ್ರೈ ಮಾಡಿದರೆ ಒಳ್ಳೆಯದು. ಸ್ವಲ್ಪ ಪರಿಮಳ ಬಿಡುವವರೆಗೆ ಇದನ್ನು ಹುರಿಯುವುದು. ನಂತರ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿ ಮೆಣಸನ್ನು ಫ್ರೈ ಮಾಡೋಣ. ಈರುಳ್ಳಿ ಮತ್ತು ಮೆಣಸನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿದರೆ ಬೇಗನೆ ಫ್ರೈ ಆಗ್ತದೆ. ಇವನ್ನೆಲ್ಲ ಸಿಮ್ಮಲ್ಲಿಟ್ಟು ಫ್ರೈ ಮಾಡಿದರೆ ಒಳ್ಳೆಯದು. ನಂತರ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡೋದು. ಇಷ್ಟನ್ನು ಫ್ರೈ ಮಾಡಿದರೆ ಸಾಕು. ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಓಮ. ಓಮ ಹಾಕಿದರೆ ಒಳ್ಳೆ ಪರಿಮಳ ಬರ್ತದೆ. ನಂತರ ಏಳು ಎಸಳರಷ್ಟು ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನು ಅರಶಿನ, ಸ್ವಲ್ಪ ಹುಣಸೆ ಹುಳಿ, ಇದು ಹಳೆಯದಾದ ಹುಣಸೆ ಹುಳಿ. ಎಲ್ಲವನ್ನು ಮಿಕ್ಸಿಯಲ್ಲಿ ಕಡೆಯೋಣ. ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ. ಇದನ್ನು ನೈಸಾಗಿ ಕಡೆಯೋದು. ಇದು ನೈಸಾಗಿ ಕಡೆದಷ್ಟು ಒಳ್ಳೆ ಟೇಸ್ಟ್ ಆಗ್ತದೆ.
ನಮಗೆ ಎಷ್ಟು ದಪ್ಪ ಬೇಕಷ್ಟು ದಪ್ಪವಾಗಿ ಮಸಾಲವನ್ನು ರೆಡಿ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕುದಿಸಲು ಒಲೆಯಲ್ಲಿ ಇಡ್ತಾ ಇದ್ದೇನೆ. ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಈಗಲೇ ಸರಿ ಪ್ರಮಾಣದಲ್ಲಿ ಸೇರಿಸುವುದು. ನಂತರ ಹಾಕಿದರೆ ಮೀನು ಹುಡಿ ಆಗ್ತದೆ, ಆದ ಕಾರಣ ಈಗಲೇ ಸರಿಯಾದ ಅಳತೆಯಲ್ಲಿ ಸೇರಿಸುವುದು ಉತ್ತಮ. ಇನ್ನು ಚೆನ್ನಾಗಿ ಇದನ್ನು ಕುದಿಸುವುದು. ಇದು ಒಲೆಯಲ್ಲಿಟ್ಟು ನಾನು ಇದಕ್ಕೆ ಬೇಕಾಗುವಂಥ ಟೊಮೆಟೊ ಈರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಒಂದು ಈರುಳ್ಳಿ, ಮೂರು ಕಾಯಿ ಮೆಣಸು, ಒಂದು ತುಂಡು ಶುಂಠಿ, ಒಂದು ಟೊಮೆಟೊವನ್ನು ಚೆನ್ನಾಗಿ ಫ್ರೈ ಮಾಡಿ ಆ ಮಸಾಲಕ್ಕೆ ಸೇರಿಸೋದು. ಇದನ್ನು ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿದೆ ನಾನು. ನಂತರ ಇದನ್ನು ಈ ಮಸಾಲಕ್ಕೆ ಸೇರಿಸಿ ಚೆನ್ನಾಗಿ ಕುದಿಸುವುದು. ಈ ಕಟ್ ಮಾಡಿಟ್ಟ ಮೀನನ್ನು ಉಪ್ಪು ಹಾಕಿಟ್ಟಿದ್ದೀವಲ್ಲ, ಅದನ್ನು ಚೆನ್ನಾಗಿ ಎರಡು ಸಲ ತೊಳೆದು ನಂತರ ಈ ಮಸಾಲಕ್ಕೆ ಸೇರಿಸುವುದು. ಚೆನ್ನಾಗಿ ಕುದಿ ಬರ್ತಾಯಿದೆ, ಒಳ್ಳೆ ಪರಿಮಳ ಬರ್ತಾಯಿದೆ. ಇದಕ್ಕೆ ಓಮ ಎಲ್ಲ ಹಾಕಿದ್ದೇವಲ್ಲ, ಆದ ಕಾರಣ ಈ ಮಸಾಲ ಒಳ್ಳೆ ಪರಿಮಳ ಇದೆ. ಇದನ್ನೀಗ ಒಂದೊಂದಾಗಿ ಹಾಕ್ತಾ ಇದ್ದೇನೆ. ನಂತರ ಸೌಟಲ್ಲೊಮ್ಮೆ ಮಿಕ್ಸ್ ಮಾಡಿ ವಾಪಸ್ ಮುಚ್ಚಿಟ್ಟು ಒಂದು ಕುದಿ ಕುದಿಸಿದರೆ ಸಾಕು. ನಂತರ ಅದನ್ನು ಕೆಳಗಿಳಿಸುವುದು. ಒಳ್ಳೆ ಟೇಸ್ಟಿಯಾದ ಹೋಟೆಲ್ ಸ್ಟೈಲಲ್ಲಿ ಮಾಡುವಂತಹ ಮಾಂಜಿ ಕರಿ ರೆಡಿಯಾಗಿದೆ. ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಈ ಚಾನಲನ್ನು ಮೊತ್ತ ಮೊದಲಾಗಿ ನೋಡುವಾಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.